ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನ ಭಾವನೆಗಳು ಏನಿರಬಹುದು ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಏನು ಬರುತ್ತೆ? ಮೊದಲು ಸ್ವಲ್ಪ ಕಾರ್ಡ್ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನ ಭಾವನೆಗಳು ಏನಿದೆ? ಫೈವ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಟೂ ಆಫ್ ಕಪ್ಸ್ ಇದೆ, ಟೂ ಆಫ್ ವ್ಯಾಂಡ್ಸ್, ಹಾಗೆ ಏಟ್ ಆಫ್ ಕಾಯಿನ್ಸ್. ಇಲ್ಲಿಂದ ಎರಡು ಕಾರ್ಡ್ಸ್ ತೆಗೆಯೋಣ. ಏನಿರ್ಬೋದು ಅವರ ಭಾವನೆಗಳು? ಇಲ್ಲಿ ನ್ಯೂ ವಿಷನ್, ಮತ್ತೊಂದು ಕಂಟ್ರೋಲ್, ಹಾಗೆ ಇಂಟಿಗ್ರೇಷನ್ ಬರ್ತಾ ಇದೆ. ಇಬ್ಬರಲ್ಲೂ ಒಳ್ಳೆ ಭಾವನೆಗಳಿದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ. ಕೆಲವರು ಇಲ್ಲಿ ಟ್ವಿನ್ ಫ್ಲೇಮ್ ಜರ್ನಿನಲ್ಲಿದ್ದೀರಾ ಅನ್ನಿಸ್ತಾ ಇದೆ. ಆದರೆ ಈ ಟೈಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಏನೋ ಸಿಟ್ಟಿದೆ, ಪರಿಸ್ಥಿತಿ ಮೇಲೆ ಕೋಪ ಇದೆ. ಒಂದು ಕಾಲದಲ್ಲಿ ಮರಿಲಾರ್ದಂಥ ಇದ್ದ ಸ್ನೇಹ ಈಗ ಇಲ್ಲ ಅನ್ನೋದು ಬರ್ತಾ ಇದೆ. ಯಾಕೋ ಮನಸ್ಸಲ್ಲಿ ಬೇಜಾರಿದೆ, ಸಿಟ್ಟಿದೆ. ಒಳ್ಳೆ ಪ್ರೀತಿ ಇದ್ರೂ ನಿಮ್ಮ ಮುಂದೆ ಏನೇನೋ ಡ್ರಾಮಾ ಇದೆ ಅನ್ನಿಸ್ತಾ ಇದೆ. ನನ್ನನ್ನು ಮರ್ತ್ಬಿಡು ಅಥವಾ ನನ್ನ ಟೈಮ್ ಕೊಡು, ಆ ಥರ ಎಲ್ಲ ಏನೇನೋ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಕೆಲವ್ರಿಗಿಲ್ಲಿ ಮನೆಯಿಂದ ಗ್ರೀನ್ ಸಿಗ್ನಲ್ ಸಿಗದೇ ಇರೋದೂ ಇದೆ. ಆದರೆ ಭಾವನೆಗಳನ್ನ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ನಿಮಗೆ ಇಲ್ಲಿ ಮತ್ತೆ ಹೊಸ ಬಿಗಿನಿಂಗ್ ಇರ್ಬೋದಾ, ಮತ್ತೆ ನಮ್ಮ ಪ್ರೀತಿ ಶುರು ಆಗುತ್ತಾ, ಆ ಪಾಸಿಟಿವ್ ಇಂಟೆನ್ಷನ್ ಮನಸ್ಸಲ್ಲಿದೆ ನಿಮಗೆ. ಆದರೆ ಅವರ ಎನರ್ಜಿ ನೋಡಿದಾಗ ಅವ್ರಿಗೆ ಇಷ್ಟ ಇದ್ರೂ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ಯಾವುದೋ ಪರಿಸ್ಥಿತಿಗಳು ಅಡ್ಡ ಬರ್ತಾ ಇದೆ, ಏನೋ ಡಿಪ್ರೆಷನ್ ಇದೆ, ಐಸೋಲೇಷನ್ ಕಾಣ್ತಾ ಇದೆ, living in an unfulfilled life ಅನ್ನೋದು ಬರ್ತಾ ಇದೆ. ಏನೋ ತನ್ನ ಆಸೆಗಳು ನಡೀತಾ ಇಲ್ಲ, ನಾನು ಇಷ್ಟಪಟ್ಟಂತೆ ಏನೂ ನಡೀತಾ ಇಲ್ಲ, ಎಲ್ಲ ಕಡೆಯಿಂದ ಬ್ಲಾಕೇಜಸ್ ಇದೆ, ಅಡಚಣೆಗಳಿದೆ. ಅದರಿಂದ ಅವ್ರ ಮನಸ್ಸಿನ ಭಾವನೆಗಳನ್ನ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ನೀವು ಇಲ್ಲಿ ಕಾಯ್ತಾ ಇದ್ದೀರಾ. ಅವರೇನು ಡಿಸಿಷನ್ ಕೊಡದೇ ಇರೋದ್ರಿಂದ ನಿಮಗೆ ಸಿಟ್ಟಿದೆ.
ಇದೆಲ್ಲದರಿಂದ ಆಚೆ ಬರಬೇಕು ಅನ್ನಿಸ್ತಾ ಇದೆ. ಇಬ್ರಿಗೂ ಏನೇನೋ ಮಾತುಕತೆಗಳಾಗಿದೆ. ಆ ಹಳೆಯ ಯೋಚನೆಗಳಿಂದ, ಆ ಪಾಸ್ಟ್ ಸಿಚುವೇಶನ್ನಿಂದ ಆಚೆ ಬರಬೇಕು ಅಂತ ಅನ್ನಿಸ್ತಾ ಇದೆ ನಿಮಗೆ. ಈ ಟೈಮಲ್ಲಿ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ, ಅವ್ರು ಏನು ಯೋಚಿಸ್ತಾ ಇರಬಹುದು ನನ್ನ ಬಗ್ಗೆ, ಆ ಥರ ನೀವು ಅನ್ಕೋತಾ ಇದ್ದೀರಾ ಮನಸ್ಸಲ್ಲಿ. ಇದಕ್ಕೆ ಕ್ಯಾಂಡಲ್ ಫ್ಲೇಮ್ ಏನು ಹೇಳುತ್ತೆ? ಒಂದು ನಿಮಿಷ ನೀವು ನಂಬಿದ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಕ್ಯಾಂಡಲ್ ಫ್ಲೇಮ್ ಮೇಲೆ ಫೋಕಸ್ ಮಾಡಿ. Angels, universe, spirit guides, please help me. ಇಲ್ಲಿ ನೀವು ಯಾವುದೋ ಫ್ರೆಂಡ್ಶಿಪ್ನಲ್ಲಿದ್ದೀರಾ. ಇಲ್ಲಿ ಯಾವುದೇ ಕಮಿಟ್ಮೆಂಟ್ ಇಲ್ಲ, ಪ್ರಾಮಿಸ್ ಇಲ್ಲ, ಜಸ್ಟ್ ಫ್ರೆಂಡ್ಸ್ ಅನ್ನಿಸ್ತಾ ಇದೆ. ಆದರೆ ಅಟ್ಯಾಚ್ಮೆಂಟ್ ಇದೆ. ಇಲ್ಲಿ ನೀವೇ ಹೆಚ್ಚು ಈ ಫ್ರೆಂಡ್ಶಿಪ್ಗೆ ತಲೆ ಕೆಡಿಸ್ಕೊಂಡಿರೋ ಹಾಗಿದೆ. ನೀವು ಡೀಪಾಗಿ ಕನೆಕ್ಟ್ ಆಗಿದ್ದೀರಾ. ಅವರು ಹೆಚ್ಚು ಏನೂ ಹೇಳ್ತಾ ಇಲ್ಲ, ಹಾಗೆ ನಿಮಗೇನು ಕೇರ್ ಮಾಡ್ತಾ ಇಲ್ಲ. ಇಲ್ಲಿ ನಿಮಗೆ ನಾನೇ ಏನೇನೋ ಮನಸ್ಸಲ್ಲಿ ಕನಸು ಕಟ್ಕೊಂಡಿದ್ದೀನೇನೋ, ಅವ್ರಿಗಿಷ್ಟ ಇದೆಯೋ ಇಲ್ವೋ ಏನೂ ಗೊತ್ತಾಗ್ತಾ ಇಲ್ಲ ಅನ್ನಿಸಿದ್ರೆ ಅವ್ರ ಒಳಗೆ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ಸೀಕ್ರೆಟ್ ಆಗಿದ್ದಾರೆ. ಕಾರಣ ಇಲ್ಲದೆ ಯಾರೂ ಯಾರು ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ, ಮನಸ್ಸಿನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ ಅಷ್ಟೆ. ಇದೆಲ್ಲ ನಿಮಗೆ ಒಂದೊಂದು ಸರಿ ಇರಿಟೇಟ್ ಆಗುತ್ತೆ, ಸಿಟ್ಟು ಮಾಡ್ಕೊಂಡಿದ್ದೀರಾ, ಕೆಲವು ಸರಿ ನೆಗ್ಲೆಕ್ಟ್ ಮಾಡಿದ್ದೀರಾ. ನಾನೇ ಯಾವಾಗಲೂ ಇನಿಷಿಯೇಟಿವ್ ತಗೋಬೇಕು, ಆ ವ್ಯಕ್ತಿ ರಿಲಯಬಲ್ ಹೌದಾ ಅಲ್ವಾ, ಇಮೋಷನಲ್ ಆಗಿದ್ದೀನಿ, ಮತ್ತೆ ಬಿಟ್ಟು ಹೋದರೆ ಅನ್ನೋ ಹೆದರಿಕೆ ಇದೆ ನಿಮಗೆ. ಅವರೊಂಥರ ಡ್ರೀಮಿ ಪರ್ಸನ್, ತುಂಬ ಕನಸು ಕಾಣೋ ವ್ಯಕ್ತಿ, ಹಾಗೆ ಪ್ರಾಕ್ಟಿಕಲ್ ಸಹ. ಜೀವನದಲ್ಲಿ ತುಂಬ ಕನಸುಗಳಿದೆ, ಅದರಲ್ಲಿ ನೀವು ಒಬ್ಬರು. ಈಗೀಗ ನೀವು ಅವರನ್ನು ಅಷ್ಟೊಂದು ಗಮನಿಸ್ತಾ ಇಲ್ಲ ಅನ್ನಿಸ್ತಾ ಇದೆ. ನಿಮಗೆ ಈ ರಿಲೇಷನ್ಶಿಪ್ ಬಗ್ಗೆ ಫರ್ಮ್ ಡಿಸಿಷನ್ ಬೇಕಾಗಿದೆ. ಟೈಮ್ ಪಾಸ್ ಇಷ್ಟ ಇಲ್ಲ, ಅದು ಅವ್ರಿಗೂ ಗೊತ್ತಿದೆ. ಎಷ್ಟೋ ಸಲ ಇಂಡೈರೆಕ್ಟಾಗಿ ನಿಮ್ಮ ಕೋಪ ತೋರಿಸ್ಕೊಂಡಿದ್ದೀರಾ. ಈಗೀಗ ನಿಮ್ಮಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ನಿಮಗೆ ಇಲ್ಲಿಂದ ಕ್ಲಾರಿಟಿ ಬೇಕಾಗಿದೆ. ಅವ್ರೇನಾದ್ರು ಕ್ಲಿಯರಾಗಿ ಹೇಳಿದ್ರೆ ಮೂವ್ ಆನ್ ಆಗಬೇಕು ಅಂತ ಅನ್ಕೋತೀರಾ? ಆ್ಯಕ್ಚುಲಿ ಅವ್ರು ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಹೇಳೋಕ್ಕಾಗ್ತಾ ಇಲ್ಲ. ಏನೋ ಪರಿಸ್ಥಿತಿಗಳು ಸರಿಯಾಗಿಲ್ದಿರಬಹುದು. ನೀವು ಅವ್ರ ಜೊತೆ ಪ್ರೀತಿಯಿಂದ ಮಾತಾಡೋದು, ಕಣ್ಣಲ್ಲೇ ಅವ್ರನ್ನ ನೀವು ಇಷ್ಟಪಡೋದು ಅವ್ರಿಗಿದಿಷ್ಟ ಆಗುತ್ತೆ. ಎಷ್ಟೋ ಸರಿ ನಿಮ್ಮ ಜೊತೆ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡಿರ್ಬಹುದು ಅವರು. ಮುಂದೆ ಹಾಗೆ ಇಬ್ಬರಲ್ಲೂ ಕ್ಲೋಸ್ನೆಸ್ ಬರಬಹುದು. ಎಲ್ಲ ಅವರು ಮನಸ್ಸು ಬಿಚ್ಚಿ ಹೇಳ್ಬೋದು ಅನ್ನಿಸ್ತಾ ಇದೆ. ಒಂದೊಂದು ಸರಿ ಇಲ್ಲಿ ನಿಮಗೆ ಪೇಷನ್ಸ್ನ ಅವಶ್ಯಕತೆ ಇದೆ ಅನ್ನಿಸ್ತಾ ಇದೆ. ಹಾಗೆ ಇಲ್ಲಿ ನಿಮಗೆ ನಂಬರ್ 2 ಪ್ರಾಮಿನೆಂಟ್ ಆಗಿ ಬರ್ತಾ ಇದೆ. ಇನ್ನು 2 ಮಂತ್ಸಲ್ಲಿ ಅವ್ರೇನಾದ್ರು ನಿರ್ಧಾರಗಳನ್ನ ಅವರು ಹೇಳ್ಬೋದು ಹಾಗೂ ಅನ್ನಿಸ್ತಾ ಇದೆ. ಇಷ್ಟು ದಿನ ಡಲ್ ಆಗಿದ್ದ ಆ ಲೋ ಎನರ್ಜಿ ಚೇಂಜ್ ಆಗ್ತಾ ಇದೆ. ನಿಮ್ಮನ್ನು ಮಾತಾಡಿಸ್ಬೇಕು, ನಿಮಗೆಲ್ಲ ಹೇಳ್ಕೋಬೇಕು ಅಂತ ಅನಿಸುತ್ತೆ.
ಆದರೆ ಅವ್ರ ಮನಸ್ಸಲ್ಲಿ ಏನೋ ತಡೀತಾ ಇದೆ, ಹಿಂಜರಿಕೆ ಕಾಣಿಸ್ತಾ ಇದೆ. ಈಗೀಗ ಅವ್ರಿಗೆ ಜೀವನದಲ್ಲಿ ಒಂದು ಫರ್ಮ್ ಡಿಸಿಷನ್ ತಗೋಬೇಕು, ಎಷ್ಟು ದಿನ ಹೀಗೆ ಓಡಾಡ್ಕೊಂಡಿರೋದು ಅನ್ನೋ ಒಂದು ಭಾವನೆನೂ ಕಾಣ್ತಾ ಇದೆ. ಅವರ ಪಾಸಿಟಿವ್ ನೇಚರ್ಗೆ ಯೂನಿವರ್ಸ್ ಸಹ ರೆಸ್ಪಾಂಡ್ ಮಾಡ್ತಾ ಇದೆ ಅನ್ನಿಸ್ತಾ ಇದೆ. ಹಾಗೆ ಇಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ ಇದೆ. ಎಲ್ಲ ಮರೆತು ಮುಂದೆ ಒಳ್ಳೆ ಜೀವನ ಮಾಡಬೇಕು, ಅದು ನಿಮ್ಮ ಜೊತೆ ಅನ್ನಿಸ್ತಾ ಇದೆ ಅವ್ರಿಗೆ. ಅವರ ಪರಿಸ್ಥಿತಿಗಳು ಸಹ ಸುಧಾರಿಸಿರಬಹುದು. ಒಳ್ಳೆ ಪ್ರೀತಿ ಎಲ್ರಿಗೂ ಸಿಗಲ್ಲ, ಸಿಗೋಕ್ಕೂ ಅದೃಷ್ಟ ಬೇಕು. ಸಿಕ್ಕಿದ ಮೇಲೆ ಅದನ್ನ ಉಳಿಸ್ಕೋಬೇಕು ಅನ್ನೋ ಒಂದು ಮನಸ್ಸಿರಬೇಕು. ಗೊತ್ತೋ ಗೊತ್ತಿಲ್ಲದೇನೋ ಈ ಪ್ರೀತಿ ಬೆಳೆದಿದೆ ಇಬ್ಬರಲ್ಲೂ, ಆದರೆ ಮಧ್ಯೆ ಕನ್ಫ್ಯೂಷನ್ಸ್ ಇದೆ. ಹೇಗೆ ಹೇಳೋದು ಅನ್ನೋ ಹಿಂಜರಿಕೆ ಕಾಣಿಸ್ತಾ ಇತ್ತು ಇಷ್ಟು ದಿನ ಅವ್ರಿಗೆ. ಈಗ ಮನಸ್ಸು ನಿಮಗೆಲ್ಲ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಇದು ಒಳ್ಳೇದೇ ಅಲ್ವಾ? ಈ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಲೈಫಲ್ಲಿ ಬರಬೇಕು ಅನ್ಸಿದ್ರೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಇನ್ನರ್ ವರ್ಕ್ ಮಾಡ್ಕೊಳ್ಳಿ, ಆಗಾಗ ಮೆಡಿಟೇಷನ್ ಮಾಡಿ, ಯಾವಾಗಲೂ ಮನಸ್ಸಲ್ಲಿ ಒಳ್ಳೆಯದನ್ನೇ ಯೋಚನೆ ಮಾಡಿ. ಆಗ ಪಾಸಿಟಿವ್ ನಿಮ್ಮ ಲೈಫಲ್ಲಿ ಬರುತ್ತೆ. ದಿನ ಕಳೆದ ಹಾಗೆ ಒಳ್ಳೆ ಸುದ್ದಿಗಳನ್ನ ಕೇಳ್ತೀರಾ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.